ಬಳಕೆ ಶಿಕ್ಷಾರ್ಹ ಅಪರಾಧ. ಮಾದಕ ವಸ್ತುಗಳ ಬಳಕೆ ಶಿಕ್ಷಾರ್ಹ ಅಪರಾಧ. ವ್ಯಸನ ಮುಕ್ತ ಸಮಾಜ ನಿರ್ಮಾಣ ಮಾಡೋಣ. ಏ ಬರಲೇ. ಮಚ್ಚ, ನಿನ್ನೆ ನಿನ್ನೆ ಒಳ್ಳೆ ಮಾಲ್ ತಗೊಂಡ್ಬಂದಿನಿ ಮಚ್ಚ.
ಮಚ್ಚ.
ಮಚ್ಚ. ಏ ಅಲ್ಲೋಡು, ಏ ಇವನ್ ಯಾವನು?
ಏ ಫಸ್ಟ್ ರ್ಯಾಂಕ್ ಜಗದೀಶ, ಫಸ್ಟ್ ರ್ಯಾಂಕ್ ಜಗದೀಶ.
ಓಹೋ, ಹಲೋ ಫಸ್ಟ್ ರ್ಯಾಂಕ್ ರಾಜು.
ಏನ್ ಮಚ್ಚ,
ಹಾ ಹಾ, ಬಾ ಬಾ ಬಾ, ಇರ್ಲಿ ಇರ್ಲಿ. ಹಳ್ಳಿನ?
PUC ಓದಿದ್ದು ನೋಡಿದ್ವಿ ನಾವು.
ಹೌದಣ್ಣ,
ಹಾ, ಫಸ್ಟ್ ರ್ಯಾಂಕ್ ಅಂತ ನೀನು.
ಹೌದಣ್ಣ, PUC first rank ಅಣ್ಣ.
ಯಾವತ್ತಾದ್ರೂ ಬೈಕ್ ತಗೊಂಡು ಒನ್ ವೇದಲ್ಲಿ ಪೊಲೀಸರ ಕಡೆ ಬೈಸ್ಕೊಳ್ತಾ ಫಾಸ್ಟ್ ಆಗಿ ಝೂಮ್ ಅಲ್ಲಿ ಹೋಗಿದ್ಯಾ ನೀನು?
ಅಣ್ಣ, ನಾವು ಬಡವರಣ್ಣ, ಹಂಗೆಲ್ಲ ಮಾಡಲ್ಲ ಅಣ್ಣ.
<laughs> ಇವನ್ ಲೈಫೇ ವೇಸ್ಟ್.
ಅಣ್ಣ
ಇದು
ಅಣ್ಣ, ಅದೆಲ್ಲ ಇಲ್ಲ ಅಣ್ಣ, ನಮ್ಮಪ್ಪ ಕಲಿಸಿಲ್ಲ ಅಣ್ಣ.
ಎಣ್ಣೆ
ಇದು ಏ
ಅಣ್ಣ, ನಮ್ಮಪ್ಪ ಕಲಿಸಿಲ್ಲ ಅಣ್ಣ.
ಯಾವುದು ಇಲ್ದೇನೆ ನೀನು ಫಸ್ಟ್ ರ್ಯಾಂಕ್ ಓದಿ ಏನೋ ಪ್ರಯೋಜನ?
ಅಣ್ಣ, ನಮ್ಮ
ಎಂಜಾಯ್ಮೆಂಟ್ ಇರ್ಬೇಕು ಜೀವನದಲ್ಲಿ, ಎಂಜಾಯ್ಮೆಂಟ್ ಮಾಡು ಮಚ್ಚ. ಕೊಡು ಮಚ್ಚ ಅವನಿಗೆ, ಕೊಡಿಲಿ ಇವತ್ತು.
ಎಂಜಾಯ್ಮೆಂಟ್ ಮಾಡಬಾರ್ದು ಅಂತ ಹೇಳ್ಯಾರಣ್ಣ.
ಹೊಡಿ ಮಚ್ಚ, ಹೊಡಿ, ಸ್ವರ್ಗದಲ್ಲಿ ತೇಲಾಡ್ತೀಯ ನೀನು.
ಈಗ ಅದೆಲ್ಲ ಬೇಡ, ಬಾಯಲ್ಲಿ ಇಲ್ಲಿ ನಿಂತ್ಕೋ.
ಅಣ್ಣ ಬೇಡ ಅಣ್ಣ, ಅಣ್ಣ ಬೇಡ ಅಣ್ಣ.
ಏನು ಮಾಡಲ್ಲ, ಬಾರೋ. ಅಯ್ಯೋ ಬಾರಪ್ಪ ಇಲ್ಲಿ.
ಅಣ್ಣ ಕೆಟ್ಟದಣ್ಣ, ಅದೆಲ್ಲ ಕೆಟ್ಟದಣ್ಣ.
ಹೋಗ್ ಮಚ್ಚ.
ನೋಡಪ್ಪ, ಈಗ ನಾವಿಬ್ಬರು ಚೆನ್ನಾಗಿ ಕಾಣ್ತಿದೀವಿ ನಿನ್ಗೆ
ಏನಾಗಿದೆ? ಎಂಜಾಯ್ಮೆಂಟ್, ನಮ್ಮ ಎಂಜಾಯ್ಮೆಂಟ್, ನಮ್ಮ ಲೈಫ್
ಅಲ್ವಾ?
ಇಲ್ಲ, ನಾವು ಕೆಟ್ಟದಣ್ಣ, ಅದು ಕೆಟ್ಟದಲ್ಲ ಅಣ್ಣ.
ಎಂಜಾಯ್ ಮಾಡ್ಬೇಕಂತ ಅನ್ಸಲ್ವಾ ನಿನಗೆ?
ಯಾರು ಹೇಳಿದ್ದು?
ಅಣ್ಣ, ನಮ್ಮಪ್ಪ ಹೇಳ್ತಾರಣ್ಣ.
ಕೆಟ್ಟದ್ದನ್ನ ಸುಟ್ಟು ಬಿಡ್ಬೇಕು ಅಂತ ದೊಡ್ಡವ್ರು ಹೇಳಿದಾರೋ, ಅದಕ್ಕೆ ಸುಟ್ಟು ಬಿಡ್ಬೇಕು ಅದನ್ನ.
ಸುಟ್ಟು ಬಿಡು,
ಹೌದಣ್ಣ.
ಹಾ,
ಸುಟ್ಟು ಹೊಗೆ ಬಿಟ್ಟು ಬಿಡು.
ಅಣ್ಣ, ಮತ್ತೇನ್ ಆಗಲ್ಲ ಅಣ್ಣ ಅದರಿಂದ.
ಏನು ಆಗಲ್ಲ, ಸ್ವರ್ಗ ಹಂಗೆ ಕುಯ್ ಅಂತ ಪಾಸ್ ಆಗುತ್ತೆ.
ಒಂದ್ಸಲ ತಗೋ ಮಚ್ಚ, ಕೊಡು ಮಚ್ಚ. ಅವನಿಗೆಲ್ಲ ಹೇಳಿದ್ರೆ ಅರ್ಥ ಆಗಲ್ಲ. ಒಂದ್ಸಲ ಹೊಡಿ ಮಚ್ಚ ನೀನು.
ಅಣ್ಣ ಬೇಡ ಅಣ್ಣ, ಒಳ್ಳೇದಾಗುತ್ತಣ್ಣ.
ಏ ಸೂಪರ್ ಮಚ್ಚ.
ಆಗಲ್ಲ ಮಚ್ಚ, ಆಗಲ್ಲ ಮಚ್ಚ, ಕೊಡು.
ವಿರೋಧ ಮಾಡ್ಬೇಕು ನೀನು. ಇಲ್ಲ ಗೆಳೆಯರು ಯಾರು ಹೇಳಿದ್ರು ಅದನ್ನ ಒಪ್ಕೊಂಬಾರ್ದು. ಒಳ್ಳೆ ವಿದ್ಯಾರ್ಥಿಯನ್ನು ಪಡ್ಕೊಂಬೇಕು ನೀನು.
ಆಯ್ತಪ್ಪ, ನೀವು ಹೇಳ್ದಂಗೆ ಚೆನ್ನಾಗಿ ಓದಿ ದೇಶಕ್ಕೆ ಕೀರ್ತಿ ತಗೊಂಬಂದು ಯಾವುದೇ ದುಡ್ಡು ಆಗಲ್ಲಪ್ಪ.
ಆಯ್ತಪ್ಪ.
ನಾ ಕಾಲೇಜಿಗೆ ಹೋಗ್ಬರ್ತೀನಪ್ಪ.
ಕಾಲು ಬಿಡು, ಕಾಲು ಬಿಡು,
ಹೌದು ಹೌದು ಹೋಗಪ್ಪ.
ಪ್ರಥಮವಾಗಿ ನಾನು ಕಾಲೇಜಿಗೆ
ಮತ್ತೆ ಎಲ್ಲ ಹೋಗ್ಬೇಡಪ್ಪ, ಸೀದಾ ಮನೆ ಬಂದ್ಬಿಡು. ಅಲ್ಲಿ ಇಲ್ಲಿ ಗೆಳೆಯರಲ್ಲಿ ಸಿಗ್ತಾರೆ ಅಷ್ಟೇ.
ಕಾಲು ಬಿಡು. ಕಾಲು ಬಿಡು.
ಶಾಲೆ ಬಿಟ್ಟು ಸೀದಾ ಮನೆ ಬಂದ್ಬಿಡಪ್ಪ.
ನಾನು ಈ PUC first rank ಬಂದಿದ್ದೀನಿ, ಅದೇ ರೀತಿ ಡಿಗ್ರಿಯಲ್ಲೂ ಕೂಡ ಬರ್ತೀನಪ್ಪ.
ಆಯ್ತಪ್ಪ, ಹಾಗೆ ಹಾಗೆ ಮಾಡು. ಆಯ್ತು, ಹೋಗು ಹೋಗಪ್ಪ. ದೇವ್ರು ಒಳ್ಳೇದ್ ಮಾಡ್ಲಪ್ಪ ನಿಮ್ಗೆ.
ಮುಂದೆ ಬರ್ರಿ ನೀವು ಆ ಕಡೆ.
ನನ್ನೆಲ್ಲ ಆತ್ಮೀಯ ವಿದ್ಯಾರ್ಥಿಗಳೇ, my dear students, ನೀವೆಲ್ಲರೂ ಇಷ್ಟು ದಿನ ನಿಮ್ಮ ನಿಮ್ಮ ಊರುಗಳಲ್ಲಿ PUCನ ಕಲಿತು, ಅದರಲ್ಲಿ ಪ್ರೌಢಶಾಲೆ, ಪ್ರೈಮರಿ ಸ್ಕೂಲನ್ನು ಕಲಿತು ಈ ದಿವಸ ನಮ್ಮ ಕಾಲೇಜಿಗೆ ಬಂದಿದ್ದೀರಿ. ನಿಮಗೆಲ್ಲರಿಗೂ ನಮ್ಮ ಕಾಲೇಜಿನ ಪರವಾಗಿ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತೇನೆ. ನೀವು ಇಷ್ಟು ದಿನ ಓದಿದ ಒಂದು ಜೀವನ, ಈಗಿನ ಜೀವನ ಒಂದು ಜೀವನ ನಿರೂಪಿಸಿಕೊಳ್ಳಬೇಕಾದಂಥ ಇಂಥ ಸಮಯದಲ್ಲಿ ನೀವೆಲ್ಲ ಕೂಡ ನಮ್ಮ ಕಾಲೇಜಿಗೆ ಬಂದಿರಿ. ನೀವೆಲ್ಲರೂ ಉತ್ತಮವಾಗಿ ಈ ಒಂದು ಸ್ಟಡಿಯನ್ನು ಮುಗಿಸಿ ಗುಡ್ ಬಾಯ್ ಆಗಿ ಈ ದೇಶ ಒಳ್ಳೆ ಒಳ್ಳೆ ಕೆಲಸಕ್ಕೆ ಹೋಗ್ಬೇಕಂತ ಆಶಿಸ್ತೇನೆ. ಆದರೆ ಎಲ್ಲ ವಿದ್ಯಾರ್ಥಿಗಳು, ಎಲ್ಲ ನನ್ನ ವಿದ್ಯಾರ್ಥಿಗಳೇ, ಬಟ್ ಎಲ್ಲರೂ ಚೇಂಜಸ್ ಇರ್ತದೆ. ಯಾವುದೇ ಒಂದು ಕೆಟ್ಟ ಒಂದು ಹವ್ಯಾಸವನ್ನು ಕಲಿಯದೆ ಉತ್ತಮವಾಗಿ ಅಭ್ಯಾಸ ಮಾಡಬೇಕಂತ ನಿಮ್ಗೆಲ್ಲರಿಗೂ ನಮ್ಮ ಕಾಲೇಜಿನ ಪರವಾಗಿ ಹಾರೈಸ್ತೇನೆ. All the best, students.